Guys, welcome back to new vlog. Last ವ್ಲಾಗಲ್ಲಿ ನಾನು ಅಂದರೆ ಬೆಂಗಳೂರಿಗೆಲ್ಲ ಹೋಗಿದ್ವಿ, ಬೈಕನ್ನು ಬುಕ್ ಮಾಡಿಬಿಟ್ಟು ಬಂದ್ವಿ. ಬುಕ್ ಮಾಡೆಲ್ಲ ಬಂದಾದಮೇಲೆ ಬೆಳಗ್ಗೆ ಎದ್ದು ವ್ಲಾಗು ಎಡಿಟ್ ಎಲ್ಲ ಮಾಡಿ, ಆಮೇಲೆ ಮತ್ತೆ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಗೈಸ್ ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿ ಈಗ ಕಾಲೇಜಿಗೆ ಈಗ ರೆಡಿಯಾಗಿದ್ದೀನಿ. ನಮ್ಮಮ್ಮ ಇಲ್ಲಿ ಟಿಫನ್ ಇಲ್ಲಿ ಏನು ಮಾಡೋರು ನೋಡಿ, ಇಲ್ಲಿ ಲೆಮನ್ ರೈಸ್ ಮಾಡೋರೆ. ತಿಂಡಿ ಒಂದು ನಮ್ಮ ಮನೇಲಿ ಚಿತ್ರಾನ್ನ. ಚಿತ್ರಾನ್ನಗೆ ಏನೂ ಇಲ್ಲ, ಕಡಲೆ ಬೀಜ. ತಿಂಡಿ ಮಾಡಿಕೊಂಡು ಬೇಗ ಕಾಲೇಜ್ ಕಡೆಗೆ ಹೊರಡೋಣ.
Juice, Coke, Thums Up, Sprite, Fanta. Fanta ಒಂದು.
ಗೈಸ್, ವ್ಲಾಗ್ ಅಲ್ಲಿ ಇದು ಬರೀ ಬೈಕ್ ಬುಕ್ ಮಾಡಿರೋದಕ್ಕೆ ಇಲ್ಲಿ ನಮ್ಮ ಕ್ಲಾಸ್ ಅವರು ಪಾರ್ಟಿ ಕೊಡ್ಸು ಪಾರ್ಟಿ ಕೊಡ್ಸು ಅಂತ ಬೇರೆ ಕೇಳಿದ್ರು. ಅದ್ ಅದ್ರಲ್ಲೂ ನಮ್ಮ ಅಬ್ದುಲ್ ಆಕ್ಚುಲಿ ಅವನಿಗೆ ಇದಾಗಿರೋದು. ಆಕ್ಚುಲಿ ಅವ್ನ್ ಪಾರ್ಟಿ ಕೊಡಿಸ್ಬೇಕು ಫಸ್ಟು. ಎಲ್ರು ಜ್ಯೂಸ್ ತಗೊಂಡವ್ರೆ.
ಹದಿನೈದು ರೂಪಾಯಿ ಪಾರ್ಟಿ ಕೊಡಿಸ್ತಾನೆ ಅದು ಹೇಳ್ಕಬೇಕು.
ಹೇಳಿ ಹೇಳಿ ಏನು ಹೇಳ.
ಮುಗೀತು.
ಕ್ಲಾಸ್ ಈಗ ಹನ್ನೊಂದು ಗಂಟ್ಲ ಇದು ರೆಕಾರ್ಡ್ ಬರಿಬೇಕಾ ಇವತ್ತು? ಬರಿಬೇಕೇನಾ? ಸೊ ನಾಳೆ ನಾಳೆ ಬೆಂಗಳೂರಿಗೆ ಹೋಗ್ಬೇಕು ಅಂತ ಇನ್ನೂ ಆರಾಮಾಗಿದ್ದೀನಿ ಗುರು. ಗೈಸ್, ಹಂಗಂತ ನಾಳೆ ಬೆಂಗಳೂರು ಗುರು. ಎಲ್ಲರೂ ನಮ್ಮ ನಮ್ಮ ಕ್ಲಾಸ್ ಅವ್ರು ಎಲ್ಲರೂ ನಾವು ಇಸ್ರೋಗೆ ಏನಕ್ಕ ಹೋಗ್ತಿರೋದು. ಗೈಸ್, ಜಿ ಟಿ ಲವರ್ ಯಾರ್ಯಾರು ಇದ್ದೀರಾ ಕಮೆಂಟ್ ಮಾಡಿ ಗೈಸ್. ಈಗ ನಮ್ಮ ಭವನ್ ಹೋಗಿ ಹಿಮಾಲಯನ್ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಇದನ್ನೇ ತಗ ಅಂತವನೆ. ಇಂಥವ್ರಿಗೆ ಮೆಟ್ ಮೆಟ್ಟ ಬಡ್ಡ ಬಡ್ಡ ಹಾಕ್ಬೇಕು.
ಸಾಧಕ್ ಇವತ್ತು ನೋಡಿ ಚೆನ್ನಾಗಿ ಕಾಣ್ತಾನೆ.
ಹೋಗದ ಎಷ್ಟು ಗಂಟೆ ಹಂಗೆ ಹೇಳು? ಫೈಗಾ? ಗೈಸ್, ಬೆಳಗ್ಗೆನೂ ಅಲ್ಲ, ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿದ್ದೇಳು? ಏಳಕ್ಕಾ? ಹಾ, ಆರಿನೇ ಶುರು ಮಾಡಿದ್ದು ಎಷ್ಟು? ಏಳು ಕಾಲು, ಏಳು ಗಂಟೆ. ಇನ್ನೇನು ಇವಾಗಲೂ ಹೋದ್ರೆ ಒಂದು ಐದುವರೆಗೆ ಶುರು ಆಯ್ತದೆ. ಸ್ಟೆಪ್ಸಲ್ಲಿ ಕೊಡೋ ನೆನ್ನೆದು ಫುಲ್ ಟ್ಯಾಂಕ್ ಮಾಡ್ಸೋಣ.
ಸಿ ಬ್ರೋ, ಆಲ್ಮೋಸ್ಟ್
ಯಾರೋ ಲವ ಓಡಿಸ್ತಾನ. ಮುಂದಕ್ಕಣ್ಲ. ಓ ಓ ಏಯ್, ಕ್ಲೀನ ಮೂವ್ ಮಾಡ, ಮೂವ್ ಮಾಡು. ಏ, ಬಿದ್ದೈತ್ ಕಣಲ್ಲ. ನಿಧಾನ ಗುರು. ಹಾ, ನಾಳೆ ಬೆಳಗ್ಗೆ ಎಂಟು ಗಂಟೆ ಹಂಗೆ ಇದು ಬೆಂಗಳೂರು ಕಾಲೇಜಿಂದ ಹೊರಡೋದಮ್ಮ. ಗೈಸ್, ನಮ್ಮಮ್ಮ ಇಲ್ಲಿ ಓಟ್ಸ್ ಮಾಡ್ತಾರೆ ಗೈಸ್. ಈಗ ಕಾಲೇಜಿಂದ ಬನ್ನ ಟೈಮ್ ನೋಡಿ ಇಲ್ಲಿ ಸಂಜೆ ಆಗೈತೆ ನೋಡಿ ಇಲ್ಲಿ ಎಷ್ಟು, ನಾಲ್ಕೂವರೆ ಆಗೈತೆ ಗೈಸ್. ಬೆಳಗ್ಗೆಲ್ಲ ಜಾಸ್ತಿ ವ್ಲಾಗ್ ಏನೂ ಮಾಡೋಕ್ಕಂತೂ ಆಗಿಲ್ಲ, ಯಾಕಂದರೆ ಕಾಲೇಜಲ್ಲಿ ಲ್ಯಾಬ್ ಎಲ್ಲ ಇತ್ತು ಅದಕ್ಕೆ. ನಾಳೆ ಪಾಪ ಬೆಂಗಳೂರು, ಅದೇ ಹೇಳಿದ್ನಲ್ಲ ಇಸ್ರೋ, ಎಂಟು ಗಂಟೆ ಹಂಗೆ ಹ್ಞೂ
ಹೌದಾ? ಹ್ಞೂ. ಬೆಳಗ್ಗೆ ಕಾಲೇಜಿಂದನಾ?
ಹಾಂ,
ಕಾಲೇಜ್ ಹತ್ರದಿಂದನಾ?
ಹ್ಞೂ ಕಾಲೇಜ್ ಅಂದರೆ ಟೋಟಲ್ ಎಷ್ಟು, ನೂರಿಪ್ಪತ್ತೈದು ಜನನೇ ಎಷ್ಟೋ ಬರ್ತಾವ್ರೆ.
ಯಾವ್ದು ಬಸ್ ಯಾವ್ದು ಮಾಡವ್ರೆ?
ವಿನಾಯಕ, ಅದೇ ಪ್ರೈವೇಟ್ ಬಸ್ಸು. ಹ್ಞೂ ಹಿಡ್ಕ ಹಿಡ್ಕ ಹಿಡ್ಕ, ಬೇಗ ಬೇಗ.
ಯಾಕೆ ಶುರು ಮಾಡ್ಲವ ಆಗ?
ಇದು ಸ್ನ್ಯಾಕ್ಸ್ ಏನಾರು ತಗತ್ಯಾ?
ತಗೊಳದಾ?
ಕೇಳಿ ನಿಮ್ಮ ಅಪ್ಪಂಗೆ, ಡ್ಯಾಡಿ ಡ್ಯಾಡಿ ಬೆಂಗ್ಳೂರ್ಗೆ ಹೋಗ್ತಿದೀವಲ್ಲ ಸ್ನ್ಯಾಕ್ಸ್ ಹಾಕೊಡಿ.
ಹಾಂ,
ಸಿಗ್ನಲ್ ಏನೋ ಹಂಡ್ರೆಡ್ ಸೆಕೆಂಡ್ಸು,
ಎರಡೇ ನಿಮಿಷ ತಾಗಿತ್ತ ನಡಿಲ್ಲ, ಹಂಡ್ರೆಡ್ ಸೆಕೆಂಡ್ಸ್ ಅಂತೆ. ನೂರ ಇಪ್ಪತ್ತು ಸೆಕೆಂಡ್ ಎರಡು ನಿಮಿಷ ಅಷ್ಟೇ.
ಬಟ್ ಅದೇ ಹಂಡ್ರೆಡ್ ಸೆಕೆಂಡ್ಸ್ ಅನ್ನಂಗೆ ಆಯ್ತಾ?
ಆ
ಅದೇ ಬರೀ ಟೂ ಮಿನಿಟ್ಸ್ ಅನ್ನಂಗೆ.
ನಿಲ್ಸ್ತೀಯ
ಹ್ಞೂ, ಮತ್ತೆ rules is a rules even for the fools.
ಈಗ ಹಂಗಂತ ನಡಿ.
So ನಂಗೂ ಇದೇ ಡೌಟ್ ಇತ್ತು ಕಣ. ಹಿಂಗೆ ನಿನ್ನೆ ನಾವು ಬೆಂಗ್ಳೂರ್ಗೆ ಹೋಯ್ತಿರ್ಬೇಕಿದ್ರೆ ನಾವು ಹಿಂಗೆ ಸೇಮಿಂಗ್ ಸಿಗ್ನಲ್ ಅಲ್ಲಿ ಇತ್ತು ಕಣ, ಇಲ್ಲಿ ಕಾರ್ ನಿಂತಿತ್ತು, ನಾವು ಹಿಂಗೆ ಲೆಫ್ಟ್ ಸೈಡಿಗೆ ಹೋಗ್ಬೇಕಿತ್ತು.
ಹ್ಮ್
ಆದ್ರೆ ನಾವು ಹೋಗ್ಬೋದು ಲೆಫ್ಟಿಗೆ, ಹೋಗಕ್ ಆಗ್ಲಿಲ್ಲ, ಸುಮ್ಮನೆ ನಿಂತಿದ್ವಿ ಸಿಗ್ನಲ್ ಅಲ್ಲಿ.
ಹೋಗ್ಬೋದು. ಗಾಡಿಗಳಿದ್ವು
ಅವನು ಮುಂದೆ ಇವನಿದ್ದ ಒಬ್ಬ
ಅವಾಗ ತೀರಾ.
ಎಮರ್ಜೆನ್ಸಿ.
ಹಾ, ಈಗ ಇರುತ್ತೆ ಅವು ಒಂದು ತಿಗ ಹೊಡ್ದಿರುತ್ತೆ ಅನ್ಕ ನಿನಗೆ.
ಹಾ
ಆಗ ಏನ್ ಮಾಡ್ತಾರ, ಹಾಡಾಡ್ದ ಈ ಸೈಡಿಗೆ ಬರೋ ಸೈಡಿಗೆ ಬರೋ ಕಾಮನ್ ಸೆನ್ಸ್ ಇಲ್ಲ ನಿನಗೆ ಅಂತಂದ್ಬಿಟ್ಟು ಹೋಗ್ಬೋದು.
ಪಾಪ ಅವನೇನ್ ಮಾಡ್ತಾನೆ?
ಅದು ಅವನ ಅಲ್ಲಿ ಯಾಕೆ ನಿಲ್ಬೇಕು, ಹೋಗೋನು ಬಿಡ್ಬೇಕು ಜಾಗನ. ಇತ್ತು ಯಾರಪ್ಪ ನಿಲ್ಸ್ಬಿಟ್ಟು ಗಾಡಿ ಬಂದ, ರೀ ಈ ಸೈಡ್ ಬಿಟ್ರೆ ನೀವು ನೀವೇ ಇಲ್ಲಿ ನಿಂತಿದ್ದೀರ ಅಂದ್ಬಿಟ್ಟು ಅಂಕ ಸೈಡಿಗೆ ಬಂದ್ರು.
ಹಾ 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 ಸ್ನ್ಯಾಪ್ ಹಾಕೋದಲ್ವಾ ಅವತ್ತು?
ಆಮೇಲೆ ಇರೋದ್ರು. ಹಾ, ಸುಮ್ಮನೆ.
ಹಿಡ್ಕ ಹಿಡ್ಕ. ಪಪ್ಪ ಏನ್ ಮಾಡ್ತಿದ್ದೀರಾ? ವಾ ಬುಲೆಟ್.
ಓಡಿಸ್ತಾ ಇದ್ದೀನಿ ನನ್ನ ಮಗನೇ. ನೀನು ಹಿಂಗೆ ಇಡಬೇಕು ಗಾಡಿ ಕೊಡ್ಸಿದ್ರೆ, ಗೊತ್ತಾಯ್ತಾ?
ಹ್ಞೂ
ಸುಮ್ಮನೆ ಹೂ ಅನ್ನೋದಲ್ಲ.
ಇಲ್ಲ ಇಲ್ಲ,
ಗಾಡಿ ತಾಳೋದು ದೊಡ್ಡದಲ್ಲ ಮಗನೇ, ಅದನ್ನ ಮೇಂಟೈನ್ ಮಾಡೋದು ದೊಡ್ಡದು, ಗೊತ್ತಾಯ್ತಾ?
ಎಸ್ you are correct.
ಹ್ಮ್ ನೋಡೋಣ ಹೆಂಗಿಡ್ತೀಯ ಅಂತ ನನ್ನ ಮಗನೇ ಗೊತ್ತಾಗತ್ತೆ. ಹಾ,
ಹ್ಞೂ ಊಟ
ಊಟ ಮಾಡ್ತೀನಿ ಬಂದೆ.
ಗೈಸ್. ಈಗ ಆಕ್ಚುಲಿ ಈಗ ಎಲ್ಲ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಬಂದೆ ಗೈಸ್. ಬಟ್ ಅಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋದೇನು ವಿಡಿಯೋ ಏನೋ ಮಾಡ್ಕೊಳಂಗೆ ಇಲ್ಲ, ಫುಲ್ ಮಾಡ್ಕೊಳಂಗೆ ಇಲ್ಲ. ಅದಕ್ಕೆ ಸುಮ್ಮನೆ ಆದೆ ಗುರು, ಮತ್ತೇನೋ ಇದೇನು ಮಾಡ್ಕೊಳ್ಳಿಲ್ಲ. ಆಮೇಲೆ ಈಗ ಬೇರೆ ಟೈಮಿಗ ಆಗ ಆಗೈತೆ, ಸುಮಾರು ಹೊತ್ತು ಆಗೈತೆ ಟೈಮಿಗ. ಊಟ ಬೇರೆ ಮಾಡಬೇಕು, ನಾಳೆ ಬೇರೆ ಬೆಂಗ್ ಬೆಂಗ್ಳೂರಿಗೂ ಹೊರಡ್ಬೇಕು ಗೈಸ್. ಅಮ್ಮ ಎಣ್ಣೆ ಹಚ್ಕೊಡಮ್ಮ, ಬಿಸಿ ಮಾಡ್ಕೊಂಡು ಪ್ಲೀಸ್.
ಹ್ಮ್
ಹಾಂ
ನಿನ್ನೆ ಹಚ್ಚಿದ್ನ ನಾನು.
ಮೊನ್ನೆ ಹ್ಞೂ ಮೊನ್ನೆನೂ ಅಲ್ಲ, ಆಚೆ ಮೊನ್ನೆ ಹಚ್ಚಿದ್ ನೀನು ಹೇಳ್ಬೇಕಂದ್ರೆ.
ಓ, ಜುಟ್ಟಾಕಿದ್ದೆ ಯಾವತ್ತು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ನೋಡು ನಿನ್ನ
ದಿನ ಬಿಟ್ಟು ದಿನ ಅಲ್ಲ, ವಾರದಲ್ಲಿ ಎರಡು ದಿನ ಹಾಕಿದ್ರೆ ಸಾಕು.
ವಾ ತಾಯಿ, ಈಗ ನೀನು ಹಚ್ಕೊಡವ ಸಾಕು.
ನಾನೇ ವಾರಕ್ಕೊಂದ್ಸತಿ ಹಾಕ್ತೀನಿ.
ಅದು ನೀನು, ಇದು ನಾನು.
ನನ್ನ ಮಗನೇ, ಗಾಡಿ ಕೊಡಿಸಿ ಬಂಡವಾಳ ಹಾಕೋದು ಮುಖ್ಯ ಅಲ್ಲ ನನ್ನ ಮಗನೇ, ಬಂಡವಾಳ ಹಾಕಿದ್ದನ್ನ ಮೇಂಟೈನ್ ಮಾಡೋದು ಮುಖ್ಯ. ಅದನ್ನ ಯೋಚನೆ ಮಾಡಿ ಗಾಡಿ ಮೇಂಟೈನ್ ಮಾಡು, ಗೊತ್ತಾಯ್ತಾ?
ಗೈಸ್ ನಮ್ಮಪ್ಪ ಇವಾಗ ಒಂದೆರಡು ಪೆಗ್ ಹಾಕವ್ರೆ, ಅದಕ್ಕೆ ಹೆಂಗೆ ಮಾತಾಡ್ತವ್ರೆ.
ಹಾ. ಏ ನನ್ನ ಮಗನೇ, ಇಲ್ದಿದ್ದೆಲ್ಲ ತೋರಿಸ್ಬೇಡ ನನ್ನ ಮಗನೇ, ನನ್ನ ಮರ್ಯಾದೆ ಕಳಿಬೇಡ ನನ್ನ ಮಗನೇ.
ಗೈಸ್, ಅದು ನಮ್ಮ ಅಪ್ಪ ಏನಾರು ಈಗ ಅಪ್ರೂಪಕ್ಕೆ ಹಿಂಗೆ ವೀಕ್ಲಿ ಒನ್ಸ್ ಹಿಂಗೆ ಮನೇಲೇ ಹಿಂಗೆ ಪೆಗ್ ಹಾಕ್ತಾರಲ್ಲ, ಅವಾಗ ಆ್ಯಕ್ಚುಲಿ ನಾನು ಜಾಸ್ತಿ ವೀಡಿಯೋ ಮಾಡಲ್ಲ. ಏನಕ್ಕೆ ಅಂದರೆ ಫುಲ್ಲು ತಲೆ ತಿಂದಿಟ್ಟಿರ್ತಾರೆ.
ಹ್ಞೂ, ತಲೆ ತಿಂದು ಮಿಡ್ಲಿ ಕೈ ಹಾಕೋದು.
ಆಯಿತಾ? ಅದರಲ್ಲಿ ನಮ್ಮ ಅಮ್ಮಂಗಂತೂ ಕೇಳಲೇಬೇಡಿ, ಅಷ್ಟೊಂದು ಇದು ಗೊತ್ತಾ? ಅದೇನಮ್ಮ? ಆದ್ರೂ ನಮ್ಮ ಅಮ್ಮಂಗೆ ಅದೇ ಇಷ್ಟ ಆದ್ರೂ.
ಹ್ಞೂ.
ಗೈಸ್, ಅದೇನೋ ಗೊತ್ತಿಲ್ಲ ಗುರು, ಇವತ್ತು ಡ್ಯಾನ್ಸ್ ಮಾಡ್ತಿದ್ನಾ, ಡ್ಯಾನ್ಸ್ ಎಲ್ಲ ಮಾಡ್ಕೊಂಡೆಲ್ಲ ಬಂದೆ. ಅದೇನಪ್ಪ ಇಲ್ಲಿ ಸ್ವಲ್ಪ ಕಾಲು ನೋವ್ತೈತೆ. ಅದಕ್ಕೆ ನಮ್ಮ ಅಮ್ಮಂಗೆ ಈಗ ಊಟ ಮಾಡ್ಸಮ್ಮ ಅಂತ ಹೇಳ್ದೆ. ಈಗ ನಮ್ಮಮ್ಮ ಈಗ ಮುದ್ದೆ ತಿನ್ನಿಸ್ತವ್ರೆ.
ತಕ ತಕ ತಕ್ಕಂಗೆ ಕುಣಿಯೋಕ್ಕಾಗುತ್ತೆ, ಮುದ್ದೆ ಮುರ್ಕೊಂಡು ತಿನ್ನೋಕ್ಕಾಗಲ್ಲ.
ಕಾಲು ನೋವು ಕಣಮ್ಮ. ಗೈಸ್, ಲಾಸ್ಟ್ ವ್ಲಾಗಲ್ಲಿ ತುಂಬ ಜನ ಆ್ಯಕ್ಚುಲಿ ವಿಶ್ ಮಾಡಿದ್ದೀರಾ ಗೈಸ್ ಕಮೆಂಟ್ ಸೆಕ್ಷನಲ್ಲಿ. ನನಗೆ ತುಂಬಾ ಖುಷಿ ಆಯಿತು. ಇದೇ ಥರ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ಸಪೋರ್ಟು ಇದೇ ಥರ ಇರಲಿ ಅಂತ ನಾನು ಕೇಳ್ಕೊತೀನಿ ಗೈಸ್. ಅದು ಬೇರೆ ಹಂಗಂತ ಒಬ್ರು ಕಮೆಂಟ್ ಬೇರೆ ಹಾಕಿದ್ರು, ಬ್ರೋ ಗಾಡಿ ಯಾವಾಗ ಸಿಗುತ್ತೆ ಅಂತ. ಆ್ಯಕ್ಚುಲಿ ನಂಗೆ ನಮಗೂ ಎಕ್ಸಾಕ್ಟ್ ಡೇಟು ಯಾವಾಗ ಅಂತ ಅವರು ಹೇಳಿಲ್ಲ. ಒಟ್ಟಿನಲ್ಲಿ ಜನವರಿ ಮಿಡ್ ಡೇಟಲ್ಲಿ ಹೇಳಿದ್ದಾರೆ ಗೈಸ್. ಅಂದರೆ ಜನವರಿ ಹದಿನೈದನೇ ತಾರೀಕಿಂದ ಮೂವತ್ತನೇ ತಾರೀಕು ಒಳಗಡೆ ಯಾವಾಗಾದರೂ ಬರ್ಬೋದು ಅಂತ ಹೇಳಿದ್ದಾರೆ. ಅಕಸ್ಮಾತ್ ಏನಾದ್ರು ಜನವರಿ ಹದಿನೇಳನೇ ತಾರೀಕಿಗೆ ಏನಾದ್ರು ಗಾಡಿ ಸಿಕ್ಕಿದ್ರೆ ಆವಾಗ ಇನ್ನೂ ಸಖತ್ತಾಗಿರುತ್ತೆ. ಏನಕ್ಕೆ ಅಂದರೆ ಜನವರಿ ಹದಿನೇಳಕ್ಕೆ ನನ್ನ ಬರ್ತಡೇ ಗೈಸ್. ಗೈಸ್, ಆ್ಯಕ್ಚುಲಿ ಇದು ನೆಕ್ಸ್ಟ್ ಮಾರ್ನಿಂಗು. ಈಗ ಟೈಮ್ ನೋಡಿ ಇಲ್ಲಿ ಐದು ಮುಕ್ಕಾಲಾಗೈತೆ ಗೈಸ್. ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ಬಿಟ್ಟು ವ್ಲಾಗ್ ಎಡಿಟ್ ಮಾಡ್ತಿದ್ದೆ. ಈಗ ಇವಾಗ ಬೇರೆ ಏಳುವರೆ ಹಂಗೆ ನಾನು ಕಾಲೇಜ್ ಕಡೆಗೆ ಬೇರೆ ಹೋಗಬೇಕು. ಏನಕ್ಕೆ ಅಂದರೆ ಬೆಳಗ್ಗೆ ಅಂದರೆ ಇದೇ ವ್ಲಾಗಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ನಮ್ಮ ಕಾಲೇಜ್ ಕ್ಲಾಸ್ ಅವರೆಲ್ಲರೂ ಬೆಂಗಳೂರು ಕಡೆಗೆ ಹೋಗ್ತಿದ್ದೀವಿ ಅಂತ. ಅದು ಒಂದು ಅಸೈನ್ಮೆಂಟ್. ಸೊ ಅದಕ್ಕೆ ಬೇಗ ಅದು ಬೇರೆ ಹೊರಡ್ಬೇಕು, ಬೇಗ ಸ್ನಾನ ಎಲ್ಲ ಮಾಡ್ಕೋಬೇಕು. ವ್ಲಾಗು ಎಂಡ್ ಮಾಡೋಣ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಮತ್ತು ಈ ವ್ಲಾಗು ಇಷ್ಟ ಆದರೆ ಲೈಕು ಮಾಡಿ, ಜೊತೆಗೆ ಏನಾದ್ರು ಡೌಟ್ ಏನಾದರೂ ಕಮೆಂಟು ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching. Bye.
Baby, but you know I never will. No. So I choke you down just like a pill.